ಅಲ್ಟ್ರಾ ಪ್ರೈಸ್ ಇದು ಪೆನ್ಡ್ರೈವ್ ಇದೆ ನೋಡಿ ಯಾರ್ ಅಂದ್ರೆ ಓಪನ್ ಮಾಡ್ತಿರಾ ನೀವೇ ಮಾಡಿ ಎಲ್ಲ ಬಾಗಿನ್ ಚಾನ್ಸ್ ಮಾಡಿ ಡ್ರೈ ಮಾಡಿ ಡ್ರೈ ಮಾಡಿ ಕೊಡಿ ಕೊಡಿ ಮಾಡಿದ್ಕೊಡಿ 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 ಮಾಡ್ಬಾರದು ಹೊರಗಾಗ್ಬಾರದು ಡ್ರೈ ಮಾಡಿ ಓಪನ್ ಮಾಡಿ ಏನು ತಿಳ್ಬಾರದು ಅಲ್ಲಲ್ಲ ಕೇಳಲ್ಲ ಇಲ್ಲ ನೋಡಿ ಹಡಗಾಡೋಣ ನೋಡಿ ಓಯ್ ಓಯ್ ಓಪನ್ ಮಾಡಿದ್ದೀನಿ

đi, hai người bay bay, hai người, hai người, hai người,